ಕೈಯಾಗಿರೋ ಬಂಗಾರ ಬೆಳ್ಳಿ ಎಲ್ಲ ತೆಗೆದು ಕೊಡ್ರಪ್ಪ ಈ ಕಡೆಗೆ.
ನನಗಂಡ ಆಡ್ಯಾರಪ್ಪ ಮೊದಲ.
ಓಕೆ, ಹಲೋ.
ಹಲೋ, ಹಣ ಹಚ್ಬೇಡ್ರಿ.
1 ಗಂಟೆಯಿಂದ 3 ಗಂಟೆವರೆಗೆ ಮಾತ್ರ ಊಟ ಇರುತ್ತದೆ. ಆಮೇಲೆ ಬಂದಂತವ್ರಿಗೆ ಊಟ ಸಿಗುವುದಿಲ್ಲ. ಆಟಗಾರ ಗಮನ ಇರ್ಲಿ. ನಿಮ್ ಮ್ಯಾಚ್ ಯಾವಾಗಿದೆ ಕೇಳ್ಕೊಂಡು ಊಟ ಮಾಡಿ ಬರ್ರಿ.
Mallikarjun Tolmatti versus Academy Chinchali, second call. Mallikarjun Tolmatti versus Academy Chinchali, second call. Jai Hanuman Tavasi versus Basaveshwar Janamatti, first call.
ಇವರು ನಮ್ಮಲ್ಲಿ ಯಾರೋ ತಮ್ಮ, ಇವರು ನಮ್ಮಲ್ಲಿ ಯಾರೋ.
ನೀವು ಅಂಪೈರ್ ಸರ್, ಅವ್ರ ರೆಫ್ರಿ.
ಹಾ, ಇದ ಊರವ್ರು.
ಸ್ಟಾರ್ಟ್ ಮಾಡಿ.
ಹ್ಞೂ, ಇಲ್ಲಿ ಯಾರು?
ಎಂಡಿಗೇರಿ ಸರ್, ನೀವು ರೆಫ್ರಿ, ದಳವಾಯಿ ಸರ್ ಅಂಪೈರ್. ದಯವಿಟ್ಟು ನಿರ್ಣಾಯಕರು ಸ್ವಲ್ಪ ಸೌಂಡ್ ಕಡೆಗೆ ಗಮನ ಕೊಡಬೇಕು.
Mallikarjun Tolmatti versus Academy Chinchali, second call. Jai Hanuman Tavasi versus Basaveshwar Janamatti, first call.
Chain ಎಲ್ಲ ತೆಗೀರಪ್ಪ. ವಿಶೇಷವಾಗಿ ಕಬಡ್ಡಿಯಿಂದಲೇ ಇಡೀ ರಾಜ್ಯವನ್ನ ಗುರುತಿಸಿಕೊಂಡಿರುವಂತ ಆಟಗಾರರು ಸೀನಿಯರ್ಸ್ ತಂಡದಲ್ಲಿ ಆಡ್ತಾ ಇದ್ದಾರೆ. ಪಂದ್ಯ ಆರಂಭ ಆಗಿದೆ. ಆರಂಭದಲ್ಲಿ ಗ್ಯಾಲರಿ ಮಾಲಕರು ಭೀಮ್ಸಿ ಸುತಾರು, ಅನ್ನದಾನಿಗಳಾಗಿರುವಂತಹ ದೀಪಕ್ ಪಾಟೀಲ್ ರವರು ದಯವಿಟ್ಟು ವೇದಿಕೆಗೆ ಬರಬೇಕು. ಹೌದು, Raider out, point to Jaguar. Sorgaon ತಂಡದ ಯುವ ಆಟಗಾರ. ಲೆಫ್ಟ್ ಕಾರ್ನರ್ ಸುರೇಶ್ ಇದ್ರೆ ರೈಟ್ ಕಾರ್ನರ್ ದೇವು ಸರ್ ಅವರು. ದಾಳಿ ಭಾಗದಲ್ಲಿ ರಾಷ್ಟ್ರೀಯ ಆಟಗಾರರು, ರಾಷ್ಟ್ರೀಯ ತರಬೇತುದಾರರು. ಒಂದು ಬಾರಿ ಜೋರ ಚಪ್ಪಾಳೆ ಬರಬೇಕು ಆದ್ಮೇಲೆ ಪ್ರಸ್ತುತ ರಾಷ್ಟ್ರಮಟ್ಟದ ನಿರ್ಣಾಯಕರಾಗಿ ಸೇವೆಯನ್ನು ನೀಡ್ತಾ ಇದ್ದಾರೆ. ಪ್ರಸ್ತುತ RMG Mudhol ಶಾಲೆಯ ದೈಹಿಕ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸತಕ್ಕಂಥ ಮಾನ್ಯರು ಡಿಫೆನ್ಸ್ ಅನ್ನ ಚೆಕ್ ಮಾಡ್ತಾ ಇದ್ದಾರೆ.
ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. ಅವಸರ ಪಟ್ಟಂತ ಆಟಗಾರ ಅಂಕಣದ ಹೊರಭಾಗದಲ್ಲಿ ಜಾಗ್ವಾರ್ ಹತ್ತಿದ್ದಾರೆ. ಮತ್ತೊಂದು ಉತ್ತಮ ಅಂತ ಚೈನ್ ಟ್ಯಾಕಲ್ ಬರ್ತಾ ಇದೆ. ಸ್ವಲ್ಪ ಜಾಗ್ವಾರ್ ಆಟಗಾರರು ನಿಮ್ಮ ದೇಹ ನಿಮ್ಮ ಹಿಡಿತದಲ್ಲಿ ಇಟ್ಕೊಂಡು ಆಡ್ಬೇಕು. ಯಾಕಂದ್ರೆ ಸೀನಿಯರ್ಸ್ ಟೀಮ್ ನಲ್ಲಿ ಎಲ್ಲ 80 ಕೆಜಿಗಿಂತ ಹೆಚ್ಚದಾರು. 3-1ರೊಂದಿಗೆ ಪಂದ್ಯ. ಸುರೇಶ್ ಅವ್ರು ಏನಾದ್ರು ಸೂಪರ್ ರೈಡ್ ಮಾಡಿದ್ರೆ ಯುವ ಆಟಗಾರರು ವಿಶೇಷ ಬಹುಮಾನ ಘೋಷಣೆ ಮಾಡಿದ್ದಾರೆ. ಕಾದ್ ನೋಡೋಣ. ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ.
Veerappanna Sorgaon, Veerappanna Sports Club Sorgaon team manager ಬಂದು ರಿಪೋರ್ಟ್ ಮಾಡ್ಕೋಬೇಕು.
6-1. ಏ, ಈಗ ಸೂಪರ್ ರೈಡ್ ಇಲ್ಲ. ಚಪ್ಪಾಳೆ ಬರ್ಲಿ, ಜೋರ ಚಪ್ಪಾಳೆ. ಈಗ ಅದು ಹಂಗ ಟಚ್ ಪಾಯಿಂಟ್ ಮೂರು ಬೇಕು. Last and final call, Mallikarjun Tolmatti versus Academy Chinchali. Academy Chinchali, Mallikarjun Tolmatti, ತಮಗಿದು ಅಂತಿಮ ಕರೆ, ದಯವಿಟ್ಟು ಬೇಗನೆ ಬರಬೇಕು. ಭೀಮಸೇನ್ ಅವರು ಮತ್ತೊಮ್ಮೆ. 9-1. ಏ ಏ ವಿಷಲ್ ಹೊಡ್ದಾರ ಗಬ್ರ ಅವರೇ. ಏ ಇರ್ಲಿ.
Somalingeshwar Teggi juniors captain ಬಂದು ರಿಪೋರ್ಟ್ ಮಾಡ್ಕೋಬೇಕು. ಬಂದು ರಿಪೋರ್ಟ್ ಮಾಡಿ. ಅಲ್ಲ, ಬೈಂದರ್ ಬಂದು ರಿಪೋರ್ಟ್ ಮಾಡ್ಕೋಬೇಕಲ್ಲ. ಕಲೀರ್ ಮೊದ್ಲ. ಸೋಮಲಿಂಗೇಶ್ವರ್ ಟೆಗ್ಗಿ ಜೂನಿಯರ್ಸ್ ಬಂದ ರಿಪೋರ್ಟ್ ಮಾಡ್ಕೋಬೇಕು. ಮಾರುತೇಶ್ವರ್ ಸೋರ್ಗಾಂವ್ ಬಿ ಬಂದು ರಿಪೋರ್ಟ್ ಮಾಡ್ಕೋಬೇಕು. ಮಾರುತೇಶ್ವರ್ ಪ್ರವೀಣ್, ಮಾರುತೇಶ್ವರ್ ಸೋರ್ಗಾಂವ್ ಬಿ.
ಸುರೇಶ್ ರವರು. ಎಂಡಿಗಿರಿ ಸರ್ ಬಂದಿರಿ, ಇಲ್ಲಿ ಬರಬೇಕಾಗಿದೆ. ಹಾಫ್ ಟೈಮ್, ಮಧ್ಯಂತರ ವಿರಾಮ. ವಿರಾಮದ ಬಳಿಕ ಸ್ಕೋರ್ ಇವರ 14 ಸೀನಿಯರ್ಸ್ ಪರವಾಗಿ 14-3.
ಮಾರುತೇಶ್ವರ್ ಸೋರ್ಗಾಂವ್ ಬಿ ಮತ್ತು ನ್ಯೂ ಗುರುಲಿಂಗೇಶ್ವರ್ ಅರ್ಕೇರಿ ಕ್ಯಾಪ್ಟನ್ ಬಂದು ರಿಪೋರ್ಟ್ ಮಾಡ್ಕೋಬೇಕು.
ಶಿವ ಮ್ಯಾಗೇರಿ ಅವರು ಅಭಿಮಾನಿಗಳ ಒತ್ತಾಯದ ಮೇರೆಗೆ ಒಂದು ರೈಡ್ ಮಾಡಬೇಕು. ಶಿವ ಮ್ಯಾಗೇರಿ ಅವರು.
ಹೋಗವಲ್ಲ ಅವ, ಅದಕ್ಕ ಹೋಗನತ್ತಾರ.
ತೋಳಮಟ್ಟಿ ಮತ್ತು ಚಿಂಚ್ಲಿ. ಸ್ಟಾರ್ಟ್ ಮಾಡಿ ಸರ್, ಸ್ಟಾರ್ಟ್ ಮಾಡಿ.
ಕರಿಸಿದ್ದೇಶ್ವರ್ ಕೊಕ್ಕಟ್ನೂರ್ ಕ್ಯಾಪ್ಟನ್ ಬಂದು ರಿಪೋರ್ಟ್ ಮಾಡ್ಕೋಬೇಕು. ಮಾರುತೇಶ್ವರ್ ಚಿಕ್ಕಲ್ಗುಂಡಿ, ಲಕ್ಷ್ಮೀದೇವಿ ನಿಂಗಾಪುರ್ ಕ್ಯಾಪ್ಟನ್ ಬಂದು ರಿಪೋರ್ಟ್ ಮಾಡ್ಕೋಬೇಕು. ಮಾರುತೇಶ್ವರ್ ಸೋರ್ಗಾಂವ್ ಎ ಮತ್ತು ಸಿ ಕ್ಯಾಪ್ಟನ್ ಬಂದು ರಿಪೋರ್ಟ್ ಮಾಡ್ಕೋಬೇಕು.
ಶಿವ ಮ್ಯಾಗೇರಿ ಅವರು ದಾಳಿಯಲ್ಲಿ.
ಬಿ.
Marutheshwar Sorgaon B present.
ಒಟ್ಟಾರ್ನ ತಗೋ ಬರ್ತಾನೆ ಈಗ ಅವ್ನು. ಒಟ್ಟಾರ್ನ ತಗೋ ಬರ್ತಾನೆ ಈಗ ಅವ್ನ ಮ್ಯಾಲ ಬಿದ್ರೆ.
ನೀವು ಗುರುಲಿಂಗೇಶ್ವರ ಅರಕೇರಿ, ಅರಕೇರಿ ಕ್ಯಾಪ್ಟನ್ ಎಲ್ಲಿದ್ದೀರಿ? ಬಂದು ರಿಪೋರ್ಟ್ ಮಾಡ್ಕೋಬೇಕು. ಅರಕೇರಿ ಕ್ಯಾಪ್ಟನ್ ಕರಿಸಿದ್ದೇಶ್ವರ ಕೋಕನೂರ್ ಕ್ಯಾಪ್ಟನ್ ಬಂದು ರಿಪೋರ್ಟ್ ಮಾಡ್ಕೋಬೇಕು. ಮಾರುತೇಶ್ವರ್ ಚಿಕ್ಕಲ್ಗುಂಡಿ ಬರಬೇಕು. ಲಕ್ಷ್ಮೀದೇವಿ ನಿಂಗಾಪುರ್ ಕ್ಯಾಪ್ಟನ್ ಬಂದು ರಿಪೋರ್ಟ್ ಮಾಡ್ಕೋಬೇಕು. ಮಾರುತೇಶ್ವರ್ ಸೋರ್ಗಾಂವ್ ಎ ಮತ್ತು ಸಿ ಕ್ಯಾಪ್ಟನ್ ಬಂದು ರಿಪೋರ್ಟ್ ಮಾಡ್ಕೋಬೇಕು.
ಯಶಸ್ವಿ ದಾಳಿ. 15-6, 15-6 in favour of Maruteshwar Sorgaon seniors. 15-7ರ ಮಧ್ಯ ಪಂದ್ಯ. 15-7 in favour of Maruteshwar Sorgaon seniors. ಕಾದ್ ನೋಡ್ಬೇಕಿಲ್ಲಿ ಮತ್ತೊಮ್ಮೆ ಸೀನಿಯರ್ಸ್ ತಂಡದ ಬಲಿಷ್ಠ ಆಟಗಾರರು.
ಮಾರುತೇಶ್ವರ್ ಚಿಕ್ಕಲ್ಗುಂಡಿ ಮತ್ತು ನಿಂಗಾಪುರ್, Lakshmi Ningapur.
Super tackle, 2 points to
Pradeep. Chikkalgundi ಮತ್ತು ನಿಂಗಾಪುರ್. ಮಾರುತೇಶ್ವರ್ ಚಿಕ್ಕಲ್ಗುಂಡಿ, ಲಕ್ಷ್ಮೀದೇವಿ ನಿಂಗಾಪುರ್.
ಮಲ್ಲಿಕಾರ್ಜುನ್ ತೋಳಮಟ್ಟಿ ಅಕಾಡೆಮಿ ಚಿಂಚಲಿ, ಬನ್ನಿ ಬನ್ನಿ, ದಯವಿಟ್ಟು ಬನ್ನಿ. ಮ್ಯಾಚ್ ಮುಗಿತಾ ಬಂದಿದೆ ಅದು. The match is over, win by Maruteshwar Sorgaon seniors. ದಯವಿಟ್ಟು ಬಸವರಾಜನ್ ಅವರು ತಮಗೆ 100 ರೂಪಾಯಿನ ಕೊಡು ಮಾಡಿದ್ದಾರೆ. ದಯವಿಟ್ಟು ಸೀನಿಯರ್ಸ್ ತಂಡದವ್ರು ಬಂದು ಸ್ವೀಕರಿಸಿ.
ಮಲ್ಲಿಕಾರ್ಜುನ್ ತೋಳ್ಮಟ್ಟಿ ಮತ್ತು ಅಕಾಡೆಮಿ ಚಿಂಚಲಿ ಮೈದಾನದಲ್ಲಿ ಬರಬೇಕು, ಬನ್ನಿ.
ಯವನ.
ಮಲ್ಲಿಕಾರ್ಜುನ್ ತೋಳ್ಮಟ್ಟಿ, ಅಕಾಡೆಮಿ ಚಿಂಚಲಿ, ಇದು ನಿಮಗೆ ಕೊನೆಗೆ. ಅದಾದ ನಂತರ ಜಯ ಹನುಮಂತ ತಾವಸಿ ವರ್ಸೆಸ್ ಬಸವೇಶ್ವರ ಜಾನ್ಮಟ್ಟಿ ತಯಾರಿರ್ಬೇಕು. ಮನೆಪ್ಪ ತೋಳ್ಮಟ್ಟಿ ಮತ್ತು ಅಕಾಡೆಮಿ ಚಿಂಚಲಿ.
ಏ ನಿಲ್ರಿ, ಫೋಟೋ ಒಂದು ಹೊಡಿತಾರ ನಿಲ್ರಿ. ಬಬ್ಲೂರ ಸ್ವಲ್ಪ ಮ್ಯಾಲ್ ಬರ್ರಿ, ಬಾರಡಿ ಸರ್ ಕರೀತಾ ಇದ್ದಾರೆ. ಏ ಪ್ರದೀಪ, ನಾನು 100 ರೂಪಾಯಿ ಕೊಡು ಸೀನಿಯರ್ಸ್.
ಮಲ್ಲಿಕಾರ್ಜುನ ತೋಳಮಟ್ಟಿ ಹಾಗೂ ಅಕಾಡೆಮಿ ಚಿಂಚಲಿ. ಈ ಒಂದು ಪಂದ್ಯಕ್ಕೆ ಮುಖ್ಯ ತೀರ್ಪುಗಾರರಾಗಿ RY Metri sir, ತೀರ್ಪುಗಾರರಾಗಿ ಪ್ರಕಾಶ್ ಕುಂದರ್ಗಿ ಸರ್ ಹಾಗೂ.